ನಾಡಿನ ಅಧಿದೇವತೆ ತಾಯಿ ಚಾಮುಂಡಿ ಬೆಟ್ಟಕ್ಕೆ ಸಾರ್ವಜನಿಕರ ವಾಹನಗಳ ನಿರ್ಬಂಧನೆ ಹಾಕಲಿಕ್ಕೆ ಜಿಲ್ಲಾಡಳಿತ ಈಗ ಪ್ರಸ್ತಾವನೆಯನ್ನ ಮಾಡ್ತಾ ಇರುವಂಥದ್ದು. ಜಿಲ್ಲಾಡಳಿತ ಮತ್ತೆ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ಸಾರ್ವಜನಿಕರ ವಾಹನಗಳಿಗೆ ನಿರ್ಬಂಧನೆ ಚಿಂತನೆಯನ್ನ ನಡೆಸ್ತಾ ಇರುವಂಥದ್ದು. ಸದ್ಯಕ್ಕೆ ಇದಕ್ಕೆ ಸರ್ಕಾರಕ್ಕೂ ಕೂಡ ಪ್ರಸ್ತಾವನೆಯನ್ನ ಮಾಡಿರುವಂಥದ್ದು. ಚಾಮುಂಡಿ ಬೆಟ್ಟ ಅಂದ್ರೇನೆ ಅದು ಮೈಸೂರಿಗೆ ಫೇಮಸ್, ಮೈಸೂರು ಅಂದ್ರೇನೆ ಚಾಮುಂಡಿ ಬೆಟ್ಟ. ಇಂಥದ್ರಲ್ಲಿ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನ ಪಡಿಲಿಕ್ಕೆ ಸಾಕಷ್ಟು ಕಡೆಗಳಿಂದ ಲಕ್ಷಾಂತರ ಮಂದಿ ಭಕ್ತಾದಿಗಳಾಗಿರ್ಬೋದು, ಪ್ರವಾಸಿಗರಾಗಿರ್ಬೋದು ಬರ್ತಾ ಇರ್ತಾರೆ. ತಾಯಿ ಚಾಮುಂಡೇಶ್ವರಿಯನ್ನ ಕಣ್ತುಂಬಿಕೊಳ್ಳಿಕ್ಕೆ ಹಲವು ಕಡೆಗಳಿಂದ ತಮ್ಮ ವಾಹನಗಳ ಮುಖಾಂತರ ಬರ್ತಾರೆ. ಅಂದ್ರೆ ಬಂದು ತಾಯಿಯ ದರ್ಶನವನ್ನ ಮಾಡಿಕೊಂಡು ತಮ್ಮ ವೆಹಿಕಲ್ಗಳ ಮುಖಾಂತರ ಹೋಗ್ತಾ ಇದ್ರು. ಆದ್ರೆ ಇದೀಗ ಜಿಲ್ಲಾಡಳಿತ ಅಂಥವ್ರಿಗೆ ಒಂದು ರೀತಿ ಶಾಕ್ ಕೊಟ್ಟಿದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಸಾಕಷ್ಟು ಸಾರ್ವಜನಿಕರು ಕೂಡ ಅದ್ರ ಬಗ್ಗೆ ಹೇಳ್ತಾ ಮಾತನಾಡ್ತಾ ಇದ್ದಾರೆ. ಈಗಾಗಲೇ ಏನು ಚಾಮುಂಡಿ ಬೆಟ್ಟಕ್ಕೆ ಸಾರ್ವಜನಿಕರ ವಾಹನಗಳನ್ನ ನಿರ್ಬಂಧವನ್ನ ಹಾಕಬೇಕು ಅನ್ನೋ ಒಂದು ದೃಷ್ಟಿಯಿಂದ ಏನು ಜಿಲ್ಲಾಡಳಿತ ಈಗ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನ ಮಾಡಿರುವಂಥದ್ದು. ತಾಯಿ ಚಾಮುಂಡೇಶ್ವರಿಯ ಬೆಟ್ಟದಲ್ಲಿ ಸಾಕಷ್ಟು ವಾಹನಗಳ ದಟ್ಟಣೆ ಹೆಚ್ಚಾಗ್ತಾ ಇದೆ. ಅಂದ್ರೆ ಸಾಕಷ್ಟು ಪ್ರವಾಸಿಗರು ಬರ್ತಾರೆ, ಭಕ್ತಾದಿಗಳು ಬರ್ತಾರೆ, ಅವರ ಪ್ರೈವೇಟ್ ವೆಹಿಕಲ್ಗಳಲ್ಲಿ ಬರ್ತಾರೆ. ಹಾಗಾಗಿ ಚಾಮುಂಡಿ ಬೆಟ್ಟದಲ್ಲಿ ಒಂದು ರೀತಿ ವಾಹನ ಅಂದ್ರೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಬರುವಂತಹ ಭಕ್ತಾದಿಗಳಿಗೆ ಹೆಚ್ಚು ತೊಂದರೆ ಆಗ್ತಾ ಇದೆ. ಹಾಗಾಗಿ ತಾಯಿ ಚಾಮುಂಡಿ ಬೆಟ್ಟಕ್ಕೆ ಸಾರ್ವಜನಿಕರ ವಾಹನಗಳಿಗೆ ನಿರ್ಬಂಧವನ್ನು ಹಾಕಿ ಸದ್ಯಕ್ಕೆ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಸರ್ಕಾರಿ ಜಾಗದಲ್ಲಿಯೇ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಿ ಅಲ್ಲೇ ಬರುವಂತಹ ಸಾರ್ವಜನಿಕರ ವೆಹಿಕಲ್ಗಳನ್ನು ನಿಲ್ಲಿಸಿ ನಂತರ ಅಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಏನು ಸರ್ಕಾರದ ವಾಹನವನ್ನ ವ್ಯವಸ್ಥೆ ಮಾಡಬೇಕು ಅಂತ ಈಗಾಗಲೇ ಚಿಂತನೆ ನಡೀತಾ ಇರುವಂಥದ್ದು. ಅಲ್ಲಿರುವಂತಹ ಕಾರ್ಯದರ್ಶಿ ರೂಪಾ ಅವರು ಕೂಡ ಅದ್ರ ಬಗ್ಗೆ ಮಾತನಾಡಿರುವಂಥದ್ದು. ದಿನೇ ದಿನೇ ಚಾಮುಂಡಿ ಬೆಟ್ಟಕ್ಕೆ ಬರುವಂತಹ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಪ್ರವಾಸಿಗರ ಸಂಖ್ಯೆಯು ಕೂಡ ಹೆಚ್ಚಾಗ್ತಾ ಇದೆ. ತಾಯಿಯ ದರ್ಶನವನ್ನ ಪಡಿಲಿಕ್ಕೆ ಬಂದವರು ಅಂತವ್ರು ಕೂಡ ಏನು ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಅಂದ್ರೆ ವಾಹನಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಪಾರ್ಕಿಂಗ್ ವ್ಯವಸ್ಥೆಯು ಕೂಡ ಅದಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಹಾಗಾಗಿ ಚಾಮುಂಡಿ ಬೆಟ್ಟದ ಅಂದ್ರೆ ಚಾಮುಂಡಿ ಬೆಟ್ಟಕ್ಕೆ ವಿಪರೀತವಾಗಿ ವೆಹಿಕಲ್ಗಳು ಬರುವಂತಹ ಒಂದು ನಿಟ್ಟಿನಲ್ಲಿ ಚಾಮುಂಡಿ ಬೆಟ್ಟದ ಅಂದ್ರೆ ಕುಸ್ಲಿಕ್ಕೂ ಕೂಡ ಒಂದು ರೀತಿ ಕಾರಣವಾಗಬಹುದು. ಹಾಗಾಗಿ ಇವುಗಳನ್ನೆಲ್ಲ ಇಟ್ಕೊಂಡು ಈಗಾಗಲೇ ಸಾರ್ವಜನಿಕರ ವಾಹನಗಳಿಗೆ ನಿರ್ಬಂಧವನ್ನು ಹಾಕಿ ಸದ್ಯಕ್ಕೆ ಸರ್ಕಾರದ ವಾಹನವನ್ನೇ ಅಲ್ಲಿಗೆ ಬಿಡಬೇಕು ಅನ್ನೋದು ಕೂಡ ಚಿಂತನೆ ನಡೀತಾ ಇರುವಂಥದ್ದು. ಅಂದ್ರೆ ಈಗಾಗಲೇ ಗಮನಿಸ್ಬೋದು ನೀವು, ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟದಲ್ಲಿ ಅಂದ್ರೆ ಗುಂಡ್ಲುಪೇಟೆಯಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ ಅದೇ ರೀತಿ ಚಾಮುಂಡಿ ಬೆಟ್ಟದಲ್ಲೂ ಕೂಡ ಮಾಡಬೇಕು. ವಾಹನಗಳನ್ನ ಅಂದ್ರೆ ಬೆಟ್ಟದ ಕೆಳಗಡೆನೆ ನಿಲ್ಲಿಸಿ ನಂತರ ಸರ್ಕಾರಿ ವಾಹನಗಳಲ್ಲಿ ಮೇಲ್ಗಡೆ ಹೋಗ್ಬೇಕು ಅನ್ನೋದು ಒಂದು ಚಿಂತನೆ ನಡೀತಾ ಇರುವಂಥದ್ದು. ಈಗಾಗಲೇ ತಮಿಳುನಾಡಿನಲ್ಲಿ ಪಳನಿ ಏನಿದೆ ಆ ಒಂದು ಮಾದರಿಯಲ್ಲಿಯೇ ಸರ್ಕಾರಿ ವಾಹನಗಳ ಸೌಲಭ್ಯವನ್ನ ಒದಗಿಸಿ ಅದ್ರ ಮುಖಾಂತರ ತಾಯಿಯ ದರ್ಶನವನ್ನ ಪಡ್ಕೊಳ್ಬೋದು ಅನ್ನೋದು ಕೂಡ ಒಂದು ಚಿಂತನೆ ನಡೀತಾ ಇರುವಂಥದ್ದು. ಈಗಾಗಲೇ ಈ ಒಂದು ಚಿಂತನೆಗೆ ಸಾಕಷ್ಟು ಪರ ವಿರೋಧಗಳು ಕೂಡ ಬರ್ತಾ ಇದೆ. ಅಂದ್ರೆ ಜನರು ಕೂಡ ಒಂದಿಷ್ಟು ಜನ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಅಂದ್ರೆ ಸಾರ್ವಜನಿಕರು ಬರುವಂತಹ ವೆಹಿಕಲ್ಗಳೇನಿದೆ ಅದು ದರ್ಶನವನ್ನ ಪಡೆದುಕೊಂಡು ಅಲ್ಲಿಂದ ಬೇಗ ಚಾಮುಂಡಿ ಬೆಟ್ಟದಿಂದ ಹೊರಟ್ಬಿಡ್ತೀವಿ. ಇವ್ರೇನಾದ್ರೂ ಸರ್ಕಾರಿ ವಾಹನಗಳನ್ನ ಮಾಡಿದ್ರೆ ಸರ್ಕಾರಿ ವಾಹನಗಳಿಗಾಗಿ ಕಾಯಬೇಕು. ಅಂದ್ರೆ ಒಂದೇ ಸರ್ಕಾರಿ ವಾಹನಗಳಲ್ಲಿ ಸಾಕಷ್ಟು ಪ್ರವಾಸಿಗರಾಗಿರ್ಬೋದು, ಭಕ್ತಾದಿಗಳನ್ನ ತುಂಬ್ತಾರೆ. ಆ ಒಂದು ಅಂದ್ರೆ ಫ್ಯಾಮಿಲಿಗಳ ಜೊತೆ ಬಂದಿರುವಾಗ ಕಿರಿಕಿರಿ ಉಂಟಾಗ್ಬೋದು ಅನ್ನೋದು ಕೂಡ ಸಾಕಷ್ಟು ಸಾರ್ವಜನಿಕರ ಒಂದು ಆಕ್ರೋಶವಾಗಿರುವಂಥದ್ದು. ಹಾಗಾಗಿ ಈ ಒಂದು ಚಿಂತನೆಯನ್ನ ಸರ್ಕಾರ ಯಾವ ರೀತಿ ಪರಿಗಣಿಸುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ. ಸದ್ಯಕ್ಕೆ ಜಿಲ್ಲಾಡಳಿತ ಏನು ಪ್ರಸ್ತಾವನೆಯನ್ನ ಮಾಡಿರುವಂಥದ್ದು, ಸದ್ಯಕ್ಕೆ ಸಿಎಂ ಸಿದ್ದರಾಮಯ್ಯನವರಾಗಿರ್ಬೋದು, ಈ ಒಂದು ಸರ್ಕಾರ ಯಾವ ರೀತಿ ಈ ಒಂದು ಚಾಮುಂಡಿ ಬೆಟ್ಟಕ್ಕೆ ಸಾರ್ವಜನಿಕರ ವಾಹನಗಳ ನಿರ್ಬಂಧವನ್ನ ಹಾಕ್ತಾರೆ ಅನ್ನೋದು ಕೂಡ ಈಗ ಸದ್ಯಕ್ಕೆ ಕಾದು ನೋಡ್ಬೇಕಾಗಿರುವಂತಹ ವಿಷಯವಾಗಿರುವಂಥದ್ದು. ಸದ್ಯಕ್ಕೆ ಜಿಲ್ಲಾಧಿಕಾರಿಗಳಾಗಿರುವಂತಹ ಲಕ್ಷ್ಮೀಕಾಂತ್ ರೆಡ್ಡಿ ಅವರು ಕೂಡ ಪ್ರಸ್ತಾವನೆಯನ್ನ ಮಾಡಿರುವಂಥದ್ದು. ಇದ್ರ ಬಗ್ಗೆ ಸರ್ಕಾರ ಯಾವ ರೀತಿ ಕ್ರಮವನ್ನ ಕೈಗೊಳ್ಳುತ್ತೆ, ಅಂದ್ರೆ ಸಾರ್ವಜನಿಕರ ವಾಹನಗಳಿಗೆ ನಿರ್ಬಂಧವನ್ನ ಹಾಕ್ತಾರೋ ಅಥವಾ ಸರ್ಕಾರಿ ವಾಹನಗಳನ್ನೇ ಮಾಡಿ ಚಾಮುಂಡಿ ಬೆಟ್ಟಕ್ಕೆ ಭಕ್ತಾದಿಗಳನ್ನ ಪ್ರವಾಸಿಗರನ್ನ ಕರೆದುಕೊಂಡು ಹೋಗ್ತಾರೋ, ಏನಂದ್ರೆ ಕೆಳಗಡೆ ತಪ್ಪಲಿನಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡ್ತಾರಾ ಅನ್ನೋದು ಕೂಡ ಕಾದು ನೋಡ್ಬೇಕಾಗಿರುವಂಥದ್ದು. ಅಂದ್ರೆ ಚಾಮುಂಡಿ ಬೆಟ್ಟಕ್ಕೆ ವರ್ಷಾಂತ್ಯ ಆಗಿರ್ಬೋದು, ಆಷಾಢ ಶುಕ್ರವಾರ ಆಗಿರ್ಬೋದು, ಹಬ್ಬ ಹರಿದಿನಗಳಾಗಿರ್ಬೋದು, ಲಕ್ಷಾಂತರ ಮಂದಿ ತಾಯಿಯ ದರ್ಶನವನ್ನ ಪಡೆದುಕೊಳ್ಳಕ್ ಬರ್ತಾರೆ. ಪ್ರೈವೇಟ್ ವೆಹಿಕಲ್ಗಳಿಂದ ಬರೋದ್ರಿಂದ ಬೆಟ್ಟಕ್ಕೆ ಏನಾದ್ರೂ ಹಾನಿ ಆಗ್ಬೋದು, ಅಂದ್ರೆ ಬೆಟ್ಟ ಕುಸಿಯುವಂತಹ ಸನ್ನಿವೇಶಗಳು ಬರ್ಬೋದು. ಅಂದ್ರೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಪ್ರವಾಸಿಗರ ಸಂಖ್ಯೆ, ಬೆಟ್ಟಕ್ಕೆ ಬರುವಂತಹ ವೆಹಿಕಲ್ಗಳು ಕೂಡ ಹೆಚ್ಚಾಗ್ತಾ ಇದೆ. ಹಾಗಾಗಿ ಈ ಒಂದು ರೀತಿ ಈ ಒಂದು ವ್ಯವಸ್ಥೆಗೆ ಜಿಲ್ಲಾಡಳಿತ ಮುಂದಾಗಿದೆಯಾ ಅನ್ನೋದು ಕೂಡ ಮಾತಾಗಿರುವಂಥದ್ದು. ಸದ್ಯಕ್ಕೆ ಇನ್ನು ಯಾವ ರೀತಿ ಈ ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡ್ತಾರೆ, ಸಾರ್ವಜನಿಕರು ಇದಕ್ಕೆ ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿರೋ ವಿಷಯವಾಗಿರುವಂಥದ್ದು. ಇದೇ ರೀತಿ ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ನೋಡ್ತಾ ಇರಿ ನಮ್ಮ TV Mysuru. ಇದು ನಿಮ್ಮದೇ ಬ್ರ್ಯಾಂಡ್.